ಭಾಷಣದ ಬಳಿಕ KPCC ಅಧ್ಯಕ್ಷರ ಬದಲಾವಣೆ ಆದ್ರೆ ಪಕ್ಷದಲ್ಲಿ ಒಂದು ಒಬ್ಬರಿಗೆ ಒಂದು ಹುದ್ದೆಯ ನಿಯಮ ಪಾಲನೆ ಆಗುತ್ತೆ ಅನ್ನುವಂಥ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತ ಆಗ್ತದೆ.
ನೋಡಿ, ಇವೆಲ್ಲ ನಡ್ಕೊಂಡು ಹೋಗ್ತಕ್ಕಂಥ ಪ್ರಕ್ರಿಯೆಗಳು, ಇದೇನು ಹೊಸದೇನಲ್ಲ. ಈಗ ಸರ್ಕಾರ ಆದಾಗ ಸರ್ಕಾರದಲ್ಲಿ ಸಚಿವರಾದ ಮೇಲೆ ಅಧ್ಯಕ್ಷರಾದವರು ಜವಾಬ್ದಾರಿ ನಡೆಸೋದಕ್ಕೆ ಕಷ್ಟ ಆಗುತ್ತೆ, ಎರಡೆರಡು ಹುದ್ದೆಗಳು ಮಾಡೋದು ಕಷ್ಟ ಆಗುತ್ತೆ ಅನ್ನೋ ಅಭಿಪ್ರಾಯದ ಮೇಲೆ ಬದಲಾಯಿಸ್ತಾರೆ. ಅದೇನು ಹೊಸದೇನಲ್ಲ. ಈಗ ನಾನಿರುವಾಗ ಬದಲಾಯಿಸಿದ್ರಲ್ವ, ನಾನು ಗೃಹ ಸಚಿವನ ಸ್ಥಾನಕ್ಕೆ ನನಗೆ ಆಪ್ಷನ್ ಕೊಟ್ಟರು, ನೀವು P C C president continue ಆಗ್ತೀರಾ ಇಲ್ಲ ಹೋಮ್ ಮಿನಿಸ್ಟರ್ ಕಂಟಿನ್ಯೂ ಆಗ್ತೀರಾ ಅಂದರು. ನಾನು ಇಲ್ಲಪ್ಪ, ನಾನು ಪಿ ಸಿ ಸಿ ಕಂಟಿನ್ಯೂ ಆಗ್ತೀನಿ, ನಂಗೆ ಹೋಮ್ ಮಿನಿಸ್ಟ್ರಿ ಸಾಕು ಬೇಡ ಅಂತ ರಾಜೀನಾಮೆ ಕೊಟ್ಟೆ. ರಾಜೀನಾಮೆ ಕೊಟ್ಟ ಮೇಲೆ ಬೇರೆಯವ್ರನ್ನ ಮಾಡಿದರು, ದಿನೇಶ್ ಗುಂಡೂರಾವ್ರನ್ನ ಮಾಡಿದರು. ಹಾಗಾಗಿ ಇದು ಏನು ನಾವು we we need not read in between the lines. ಇದಕ್ಕೆ ಹೊಸದಾದಂಥ ಇದು ಕೊಡೋ ಅಗತ್ಯ ಇಲ್ಲ. ಇದು ಪ್ರಕ್ರಿಯೆ ಒಂದು ರಾಜಕೀಯ ಪಕ್ಷದಲ್ಲಿ ಸಾಮಾನ್ಯವಾಗಿ ನಡೆಯುತ್ತೆ.
ಅದೇ ಸರ್, ಆ ಪ್ರಕ್ರಿಯೆ ಆಗ್ಬೇಕಾಗಿತ್ತು, ಆಗ್ತಾ ಇಲ್ಲ ಅನ್ನೋದು.
ಈಗ ರಾಜ ತಳೀರಿ ಒಂದು ನಿಮಿಷ. ಈಗ ಬಿ ಜೆ ಪಿ ನಡ್ಡಾ ಅವರು ಬಿ ಜೆ ಪಿ ಅಧ್ಯಕ್ಷರು ಇದ್ದಾರೆ. ಈಗ ಅವರು ಗೃಹ ಸಚಿವರಾದರು ಕೇಂದ್ರದಲ್ಲಿ. ಈಗ ಅವ್ರ ಪಕ್ಷದಲ್ಲಿ ಚರ್ಚೆ ನಡೀತಾ ಇದೆ, ಅವ್ರನ್ನ ಚೇಂಜ್ ಮಾಡಬೇಕು, ಅವರು ಸಚಿವರಾಗಿದ್ದಾರೆ ಅಂತ. ಅದರಲ್ಲೇನು ಹೊಸದೇನು ಕಾಣಿಸಲ್ಲ ನನಗೆ. ಈಗ ಶಿವಕುಮಾರ್ ಎರಡು ಖಾತೆ ಇದೆ, ಎರಡು ಖಾತೆ ಅದು ಬ ದೊಡ್ಡ ಖಾತೆಗಳು. ಇರೋ ನೀರಾವರಿ, ಬೆಂಗಳೂರು ಏನು ಸಾಮಾನ್ಯನ? ಬೆಂಗಳೂರನ್ನು ಅವರು ಒಂದು ಬೇರೆ ಲೆವೆಲ್ಲಿಗೆ ತೊಗೊಂಡೋಗ್ಬೇಕು ಅಂತ ಒಂದು ಅವರು ಗ್ರಾ ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡಬೇಕು ಅಂತ ಅವರ ಅನಿಸಿಕೆ ಇದೆ. ಮತ್ತು ಈ ನೀರಾವರಿದು ಜ್ವಲಂತ ಸಮಸ್ಯೆಗಳಿದ್ದಾವೆ ಮತ್ತು ಭಾಳ ದೊಡ್ಡ ಇಲಾಖೆ. ಇದನ್ನೆಲ್ಲ ಗ ಮಾಡೋದಕ್ಕೆ ಪ ಸೇಮ್ ಟೈಮಲ್ಲಿ ಪಿ ಸಿ ಸಿ ಇನ್ನೂ ಬಲಿಷ್ಠವಾಗಿ ಪಕ್ಷ ಕಟ್ಟಬೇಕು, ಅದಕ್ಕೆ ಪ್ರೋಗ್ರಾಮ್ ಕೊಡಬೇಕು, ಸಮಯ ಕೊಡಬೇಕು. ಅದಕ್ಕೆ ಅವರು ಅವ್ರಿಗೂ ಗೊತ್ತಿದೆ, ಶಿವಕುಮಾರ್ ಅವ್ರಿಗೇನು ಗೊತ್ತಿಲ್ಲ ಅಂತಲ್ಲ. ಅದನ್ನು ಅವರು ಹೈಕಮಾಂಡ್ನವ್ರು ತೀರ್ಮಾನ ಮಾಡ್ತಾರೆ.
ಒಂದು.